ಆಗಲೇ ಫ್ರೈ ಆಗ್ತಿದ್ದಾಗೆ ಇವು ಹುಳಿ ನೀರು ಆ್ಯಡ್ ಮಾಡ್ಕೋಬೇಕು. ಆಲ್ರೆಡಿ ಅಲ್ಲಿ ಸಾಂಬಾರು ನೋಡಿ ಬೇಯ್ತಾ ಇದೆ. ಹಾಗೆ ಈ ಕಡೆ ನಾನೀಗ ಪಾಯಸಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಹೆಸರುಬೇಳೆ ಮತ್ತು ಸಬ್ಬಕ್ಕೆಲ್ಲ ಪಾಯಸ ಮತ್ತು ಈ ಕಡೆ ಬೆಂಡೆಕಾಯಿ ಸಾಂಬಾರು. Hi guys, welcome back to my YouTube channel. Hi ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ ಹಾಗೂ ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೇನೆ. ಉಸಿರು ಬಿಟ್ಟುಬಿಟ್ಟು ಮಾತಾಡ್ತಿದ್ದೇನೆ ಮಾರ್ರೆ. ನಾನು ಅಂಗಡಿಗೆ ಹೋಗಿದ್ದೆ ಇವತ್ತು. New year guys, January first. Happy new year to all my family and subscribers and ಎಲ್ರಿಗೂ ಒಳ್ಳೆಯದಾಗಲಿ. ಹಾಗೆ ಇವತ್ತು first day new year. So ನಾನು ಇವಾಗ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎದ್ದಿದ್ದೆ, ಯಾಕಂದರೆ ಬೇಗ ಎದ್ದು ಎದ್ದೇಳಬೇಕಿತ್ತು, ಬಟ್ ಆ್ಯಕ್ಚುಲಿ ಎದ್ದೇಳಿಲ್ಲ. ಯಾಕಂದರೆ ನಮ್ಮದು ಅಕ್ಕಪಕ್ಕದೆಲ್ಲ ನ್ಯೂ ಇಯರ್ ಪಾರ್ಟಿ ಮಾಡುವವ್ರದ್ದು ಕಿಚ್ಚಾಡೋದು ಗೊತ್ತಲ್ಲ ಗೈಸ್, ಹುಡುಗರು ಯಾವ ಥರ ಅಂದರೆ ಎಣ್ಣೆ ಪಾರ್ಟಿ ಎಲ್ಲ ಇರುತ್ತಲ್ಲ. ಸೊ ನನಗೆ ಸೌಂಡಿಗೆ ನಿದ್ದೆ ಬರಲಿಲ್ಲ, ಹಾಗೆ ಸ್ವಲ್ಪ ಲೇಟ್ ಆಯಿತು. ಇವಾಗ ನಾನು ಉಸಿರು ಯಾಕೆ ಬಿಡ್ತಿದ್ದೇನೆ ಅಂದರೆ ಕೆಳಗಡೆ ಸ್ಟೆಪ್ ಹತ್ತಿ ಬಂದೆ, ಅಂಗಡಿಗೆ ಹೋಗಿದ್ದೆ, ಕೆಲವೆಲ್ಲ ಐಟಮ್ಸ್ ಗೈಸ್ ತಂದೆ. ಇವತ್ತೇನಾದರೂ ಸ್ವೀಟು ಮತ್ತೇನಾದರೂ ಅಡುಗೆ ಸ್ಪೆಷಲಾಗಿ ಮಾಡೋಣ ಅಂತ, ಯಾಕಂದರೆ ಇವತ್ತು ಗುರುವಾರ ವೆಜ್ ಬೇರೆ, ಸೊ ವೆಜ್ಜೆಲ್ಲ ಏನಾದ್ರು ಟ್ರೈ ಮಾಡೋಣ ಅಂತ. ಹಾಗೆ ಫಸ್ಟ್ ಟೀ ಇಡಬೇಕು, ಟೀ ಬೇರೆ ಕುಡಿಲಿಲ್ಲ. ಟೀ ಒಂದು ಸಲ ಬೆಳಿಗ್ಗೆ ಕುಡಿಯೋಣ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಹಾಲು ಹಾಳಾಗೋಗಿದೆ, ಮತ್ತು ಈಗ ಇನ್ನೊಂದು ಸರಿ ತಂದಿದ್ದೇನೆ. ಹಾಗೆ ಟೀ ಕುಡಿದು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಗೈಸ್. ಗೈಸ್ ಐಟಮ್ಸ್ ಎಲ್ಲ ಎಲ್ಲ ಬಟಾಣಿ ಎಲ್ಲ ಇದೆ, ತರಕಾರಿ ತೆಗಿಬೇಕು ಇವಾಗ ಇದನ್ನು. ಎಲ್ಲ ಹಾಳಾಗೋಗಿದೆ ಗೈಸ್, ನೋಡಲಿಕ್ಕೆ ಆ ಥರ ಕಾಣುತ್ತೆ, ಮತ್ತು ಟೀ ಹಾಳಾಗೋಗಿದೆ ಅನಿಸುತ್ತೆ, ಎಲ್ಲೂ ಹಾಳಾಗಿದೆ. ಇದನ್ನೆಲ್ಲ ತೊಳೆದೀಗ ಮತ್ತೆ ಟೀ ಇಡಬೇಕು ಬೇರೆ ಹೊಸ ಹಾಲಲ್ಲಿ. ಟೀ ಆಗಲೇ ಕುದೀತಾ ಇದೆ. ಸೊ ಅಷ್ಟೊತ್ತು ನನಗೆ ವೆಯ್ಟ್ ಮಾಡೋಕ್ಕಾಗ್ತಿಲ್ಲ, ಹೊಟ್ಟೆ ಬೇರೆ ಹಸಿವಾಗ್ತಿದೆ. ಸೊ ಇಡ್ಲಿ ತಿಂದು ಟೀ ಜೊತೆ ಇಡ್ಲಿ ಇವತ್ತು. ಆಮೇಲೆ ಇವಾಗ ಅಡುಗೆಲ್ಲ ಮಾಡಿ ಆಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಯಾಕಂದರೆ ಫಸ್ಟ್ ಅಡುಗೆ ಮಾಡಿಬಿಡೋಣ ಅಂತ. ಇವತ್ತೇನು ಸ್ಪೆಷಲ್ ಏನು ಮಾಡ್ಬೋದು ಅಂತ ಥಿಂಕ್ ಮಾಡ್ತಾಯಿದ್ದೇನೆ, ವೆಯ್ಟ್ ಮಾಡಿ ಗೈಸ್. ಇಟ್ಟಿದ್ದೇನೆ, ಈಗ ಅದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಬನ್ನಿ ಗೈಸ್, ಹೇಗೆ ಬೆಂಡೆಕಾಯಿ ಸಾಂಬಾರು ಮಾಡೋದಂತ ತೋರಿಸ್ತೇನೆ. Let's see guys. ಹೋ ಮಾಡಿ ನೀಟಾಗಿ ಬೆಂಡೆಕಾಯಿ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಇಲ್ಲಿ ಹುಳಿ ಇಟ್ಕೊಂಡಿದ್ದೇನೆ. ನೆಕ್ಸ್ಟ್ ಈಗ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಈ ಪಾತ್ರೆ ತಗೊಂಡಿದ್ದೇನೆ ಗೈಸ್. ಇಲ್ಲಿ ಬಾಣಲಿಗೆ ಸ್ವಲ್ಪ ಎಣ್ಣೆ, ಇದು ಎಣ್ಣೆ ಹಾಕಿದ್ದೇನೆ. ಸೊ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು, ಸಾಸಿವೆ, ಮತ್ತು ಸ್ವಲ್ಪ ಮೆಣಸು ಫ್ರೈ ಮಾಡ್ಕೋಬೇಕು ಬೆಂಡೆಕಾಯಿ ಹಾಕಿ. ನೀಟಾಗಿ ಫ್ರೈ ಮಾಡ್ಕೋಬೇಕು ಗೈಸ್. ಕರಿಬೇವು ತಿನ್ನಬೇಕು ಗೈಸ್, ಯಾಕಂದರೆ ಕೂದಲಿಗೆಲ್ಲ ಒಳ್ಳೆಯದು ಕರಿಬೇವು. ಬಟ್ ನಾನು ಜಾಸ್ತಿನೇ ಹಾಕೋದು, ಖಾಲಿ ಅಂತೂ ತಿನ್ನೋಲ್ಲ, ಈ ಥರ ಆದರೂ ತಿನ್ನೋಣ ಅಂತ. ಇಷ್ಟಾದಮೇಲೆ ಅದಕ್ಕೆ ಬೆಂಡೆಕಾಯಿ ಗೈಸ್ದು ಅಮ್ಮ ಮುಚ್ಚು ಗೈಸ್. ಇಲ್ಲಿ ಫ್ರೈ ಆಗ್ತಾ ಇದೆ ಬೆಂಡೆಕಾಯಿ. ಇದೊಂದು ಟೆನ್ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ಅದು ಒಂಥರ ನೂಳೆ ಥರ ಬರುತ್ತಲ್ಲ, ಅದು ಹೋಗಬೇಕು. ಮತ್ತು ಅದಕ್ಕೆ ಸ್ವಲ್ಪ ಅರಿಶಿನ ಹಾಕಿ ಮತ್ತು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಟೆನ್ ಮಿನಿಟ್ಸ್ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಲಿ ಗೈಸ್. ಅಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಹಾಗೆ ಫ್ರೈ ಆಗ್ತಿದ್ದಾಗೆ ಇವು ಹುಳಿ ನೀರು ಆ್ಯಡ್ ಮಾಡ್ಕೋಬೇಕು. ಎಷ್ಟು ಬೇಕಷ್ಟು ಆ್ಯಡ್ ಮಾಡ್ಕೋಬೇಕು. ಹಾಗೆ ನೆಕ್ಸ್ಟ್ ಈಗ ಮಸಾಲೆಗೆ ರೆಡಿ ಮಾಡ್ಕೋಬೇಕು. ಫೈನಲಿ ಫ್ರೈ ಆಗ್ತಾ ಬಂತು. ಈಗ ನಂದು ಪ್ಯಾನ್ ಇದು ಚಿಕ್ಕದಾಯಿತು, ಬೇರೆದಕ್ಕೆ ಟ್ರಾನ್ಸ್ಫರ್ ಮಾಡಬೇಕು ಒಂದು ಸ್ವಲ್ಪ ದೊಡ್ಡ ಪಾತ್ರೆಗೆ. ಗೈಸ್, ಆ ಗ್ಯಾಪಲ್ಲೇ ಮಸಾಲೆ ಬೇರೆ ಈಗ ಗ್ರೈಂಡ್ ಮಾಡಬೇಕು. ಅಷ್ಟರಲ್ಲೇ ಒಂದು ಹೆಸರುಬೇಳೆ ಪಾಯಸವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಯಾಕಂದರೆ ಜನ್ವರಿ ಫಸ್ಟ್ ಹೊಸ ವರ್ಷ, ಸೊ ಸ್ವೀಟ್ ಇರಲಿ ಅಂತ, ಸೊ ಹೆಸರುಬೇಳೆ ಪಾಯಸ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡೆ. ಹಾಗೆ ಸ್ವಲ್ಪ ಹೆಸರುಬೇಳೆ ಮತ್ತು ಅದೇನು ಸಾಗು ಅಂತ ಹೇಳ್ತಾರೆ, ಸಬ್ಬಕ್ಕಿ ಬರುತ್ತಲ್ಲ, ಅದನ್ನು ನೀರಿಗೆ ಹಾಕಿ ಇಟ್ಟಿದ್ದೇನೆ. ಸೊ ಹೆಸರುಬೇಳೆ ಈಗ ಹುರಿಬೇಕು, ಆಮೇಲೆ ಕುಕ್ಕರಲ್ಲಿ ಬೇಯಿಸ್ಲಿಕ್ಕೆ ಇಡಬೇಕು ಗೈಸ್. ಈಗ ಫಸ್ಟ್ ಹೆಸರುಬೇಳೆ ಹುರಿಯೋಣ ಗೈಸ್. ಈಗ ಮಸಾಲೆಗೆ ಒಂದು ಹತ್ತು ಮೆಣಸು ಮತ್ತು ಎರಡು ಸ್ಪೂನು ಕೊತ್ತಂಬರಿ ಮತ್ತು ಹಾಫ್ ಸ್ಪೂನ್ ಸಾಸಿವೆ ಮತ್ತು ಇಲ್ಲಿ ತೆಂಗಿನಕಾಯಿ ತುರಿದು ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಇಂಗು ಹಾಕ್ಬೇಕು ಇದಕ್ಕೆ, ಬೆಂಡೆ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಇಂಗು ಆ್ಯಡ್ ಮಾಡ್ಕೋಬೇಕು.
ಗ್ರೈಂಡ್ ಮಾಡಿ ಮತ್ತೆ ಸಿಗ್ತೇನೆ ಗೈಸ್. ಗೈಸ್, ಇಲ್ಲಿ ಬೆಂಡೆಕಾಯಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದು, ಹುಳಿ ನೀರು ಬೇರೆ ಹಾಕಿದ್ದೆ. ಈಗ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು ಮತ್ತು ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಮಸಾಲೆಯಲ್ಲಿ ಗ್ರೈಂಡ್ ಆಗಿದೆ. ಉಪ್ಪು ಆ್ಯಡ್ ಮಾಡ್ಕೊಂಡಾದ್ಮೇಲೆ ಮಸಾಲೆ ಹಾಕಿದ್ದು. ಈಗ ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕಬೇಕು, ಎಷ್ಟು ಬೇಕಷ್ಟು ಕ್ವಾಂಟಿಟಿ. ಗೈಸ್, ಇಲ್ಲಿ ನೋಡಿ ಕುದೀತಾ ಇದೆ. ನೀರೆಲ್ಲ ಹಾಕಿದಷ್ಟು ಸಾಕು ನನಗೆ. ಕುದೀತಾ ಇರಲಿ ಗೈಸ್. ಆಮೇಲೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೋಬೇಕು, ಅದು ಆಪ್ಷನಲ್. ನಿಮಗೆ ಸ್ವಲ್ಪ ಸ್ವೀಟ್ ಥರ ಬೇಕಿದ್ದರೆ ಹಾಕ್ಬೋದು. ನಾನು ಸ್ವಲ್ಪ ಆ್ಯಡ್ ಮಾಡ್ಕೋತೀನಿ, ನೋಡೋಣ ಹೇಗಿರುತ್ತೆ ಟೇಸ್ಟ್ ಅಂತ. ಆ್ಯಕ್ಚುಲಿ ನನಗೂ ಇಷ್ಟ ಇಲ್ಲ ಬೆಲ್ಲ ಆ್ಯಡ್ ಮಾ ಅಂದರೆ ಬೆಲ್ಲ ಸ್ವೀಟ್ ಇರೋದು, ಬಟ್ ನೋಡೋಣ ಯಾವ ಥರ ಟೇಸ್ಟ್ ಇರುತ್ತೆ ಅಂತ ನೋಡೋಣ. ಗೈಸ್, ಇದಕ್ಕೆ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡಿ. ಹಾಗೆ ಈ ಕಡೆ ನಾನೀಗ ಪಾಯಸಕ್ಕೆ ಪ್ರಿಪೇರ್ ಮಾಡ್ಕೋಬೇಕು. ಹೆಸರುಬೇಳೆ ಮತ್ತು ಸಬ್ಬಕ್ಕೆಲ್ಲ ಬೇಯಿಸಿಟ್ಟಿದ್ದೇನೆ. ಯಾವುದಂದ್ರೆ ಹೆಸರುಬೇಳೆ ಪಾಯಸ. ಹೆಸರುಬೇಳೆ ಪಾಯಸದ ನಾನು ರೆಸಿಪಿ ತೋರಿಸಲ್ಲ, because ನಾನು ಆಲ್ರೆಡಿ ಹೆಸರುಬೇಳೆ ಪಾಯಸ ರೆಸಿಪಿ ಮಾಡಿ ತೋರಿಸಿದ್ದೇನೆ. ಹಾಗೆ ಅದರದ್ದೇನು ಬ್ಲಾಗ್ ಮಾಡಲ್ಲ ಗೈಸ್. ಇವಾಗ ಅಷ್ಟರಲ್ಲೇ ಇದೆಲ್ಲ ಪ್ರಿಪೇರ್ ಮಾಡ್ಕೋಬೇಕು. ಇನ್ನು ತೆಂಗಿನಕಾಯಿ ತುರಿದು ಎಲ್ಲ ಹಾಲೆಲ್ಲ ತೆಗೆದು ಆಮೇಲೆ ಪಾಯಸ ಮಾಡ್ಕೋಬೇಕು. ಮತ್ತು ಸಿಗ್ತೇನೆ ಗೈಸ್. ಲಾಸ್ಟ್ ಫೈನಲ್ ಅದಕ್ಕೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಬೇಕು, ಅದು ಕುದಿದ ಮೇಲೆ ಸಾಂಬಾರು ಆಮೇಲೆ ತೋರಿಸ್ತೇನೆ. ಗೈಸ್, ಫೈನಲಿ ರೆಡಿ ಆಗ್ತಾ ಬಂತು. ಉಪ್ಪು ಖಾರ ಎಲ್ಲ ಚೆಕ್ ಮಾಡಿದೆ, ಒಂದು ಸ್ವಲ್ಪ ಖಾರ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹುಳಿ ನೀರು ಆ್ಯಡ್ ಮಾಡಿಕೊಂಡೆ. ಆಮೇಲೆ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಗೈಸ್. ಟೇಸ್ಟ್ ಮಾಡಲಿಕ್ಕೊಂದೇ ಬಾಕಿ ಗೈಸ್. ಸಾಂಬಾರೆಲ್ಲ ಆಯಿತು. ಬೆಂಡೆಕಾಯಿ ಇವಾಗ ತೆಂಗಿನಕಾಯಿ ತುರಿಬೇಕು ಪಾಯಸಕ್ಕೆ. ಫೈನಲಿ ಗೈಸ್ ಆಯಿತು ಅಡುಗೆ ಎಲ್ಲ. ಈಗ ಊಟ ಸ್ವಲ್ಪ ಲೇಟ್ ಆಯಿತು ಮಾಡೋದೆಲ್ಲ, ಯಾಕಂದರೆ ಸಾಂಬಾರು ಬೇರೆ ಮಾಡಬೇಕಿತ್ತು, ಮತ್ತು ಪಾಯಸ ಬೇರೆ ಮಾಡಿ ಊಟ ಮಾಡೋಣ ಅಂತ. ಪಾಯಸ ಸ್ವಲ್ಪ ನೀರಾಗಿದೆ, ಯಾಕಂದರೆ ಸ್ವಲ್ಪ ನೀರು ಬೇರೆ ಜಾಸ್ತಿ ಆಯಿತು. ಸೊ ಪರವಾಗಿಲ್ಲ, ಮತ್ತು ಸಂಜೆಗೂ ಅದು ದಪ್ಪ ಆಗುತ್ತೆ. ಸೊ ಅದಕ್ಕೆ ಸ್ವಲ್ಪ ನೀರಾಗಿರಲಿ ಅಂತ ನಾನು ಪಾಯಸ ಮಾಡಿದೆ. ಈಗ ತೋರಿಸ್ತೇನೆ ಗೈಸ್ ಯಾವ ಥರ ಇದೆ ಅಂತ. ಟೇಸ್ಟ್ ನೋಡೋಣ ಬನ್ನಿ. ಪಾಯಸ ಮತ್ತು ಈ ಕಡೆ ಬೆಂಡೆಕಾಯಿ ಸಾಂಬಾರು. ಟೇಸ್ಟ್ ನೋಡೋಣ ಗೈಸ್ ಯಾವ ಥರ ಇದೆ ಅಂತ. ಒಟ್ಟು ಬೇರೆ ಹಸಿವಾಗಿದೆ ನನಗೆ, ಟೈಮ್ ಆಯ್ತಲ್ಲ. ಇದೊಂಥರ ಡಿಫ್ರೆಂಟ್ ಇದೆ, ಯಾಕಂದರೆ ಎಲ್ಲ ಹಸಿನೇ, ನಾನು ಫ್ರೈ ಮಾಡಿಲ್ಲ ಯಾವುದನ್ನು. ಮತ್ತು ಮತ್ತು ಟೇಸ್ಟ್ ಚೆನ್ನಾಗಿದೆ ಗೈಸ್. ಈ ಥರ ಸ್ವೀಟು, ಹುಳಿ, ಖಾರ. ನೀವು ಟ್ರೈ ಮಾಡಿ ಗೈಸ್, ಯಾವ ಥರ ಆಗುತ್ತೆ ನೋಡಿ, ಇಷ್ಟ ಆಗುತ್ತೆ. ಯಾಕಂದರೆ ಬೆಂಡೆಕಾಯಿ ಯಾರಿಗೆ ಇಷ್ಟ ಇಲ್ಲ ಹೇಳಿ. ನಾನಂತೂ ಬೆಂಡೆಕಾಯಿ ತಿನ್ನೋ ತುಂಬ ಸಮಯ ಆಗಿತ್ತು.
ಚೆನ್ನಾಗಿದೆ ಗೈಸ್. ಹಾಗೆ ಈ ಬ್ಲಾಗ್ನೆಲ್ಲ ಎಂಡ್ ಮಾಡ್ತಾ ಇದ್ದೇನೆ. ಈಗ ನೆಕ್ಸ್ಟ್ ಇನ್ನೂ ಕೆಲಸ ಇದೆ, ಮನೆಯೆಲ್ಲ ಕ್ಲೀನ್ ಮಾಡಿ ರಾಯರ ಪೂಜೆ ಮಾಡಬೇಕು. ಇವತ್ತು ಗುರುವಾರ ಜಾನ್ ಫಸ್ಟ್ ಆಗಿರೋದ್ರಿಂದ ಅದು ಗೊತ್ತಿಲ್ಲ, ನೆಕ್ಸ್ಟ್ ಬ್ಲಾಗಲ್ಲಿ ಬರ್ಬೋದು. ಹಾಗೆ ಸ್ವಲ್ಪ ಪ್ಲ್ಯಾನ್ ಎಲ್ಲ ಇದೆ, ಟೆಂಪಲ್ ಬೇರೆ ಹೋಗಬೇಕು ಅಂತ, ನೋಡೋಣ ಹೇಗಾಗುತ್ತೆ ಅಂತ. ಹಾಗೆ ಈ ಬ್ಲಾಗ್ನ ಎಲ್ಲ ಎಂಡ್ ಮಾಡ್ತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys, love you all. Next ವೀಡಿಯೋದಲ್ಲಿ ಮತ್ತೆ ಸಿಗೋಣ.